ಇವತ್ತಿನ ರಾಜಕೀಯ ಪರಿಸ್ಥಿತಿನಲ್ಲಿ
ಸರ್, ದಸರಾ ಉದ್ಘಾಟನೆ ಮಾಡ್ತಾರ CM ಅಂತ ಒಂದು ಅವಾಗ ನಿಮ್ಮ ಕಾನ್ಫಿಡೆನ್ಸ್ ಇದೆಯಾ ಅಂತ ಕೇಳ್ತಾ ಇದ್ದಾನೆ.
ಈಗ ನೋಡ್ರಿ, ಇಲ್ಲಿ ಏನಾಗಿದೆ ಶಿವಕುಮಾರ್, ಇಲ್ಲಿ ಏನಪ್ಪ ಅಂದರೆ ಎಲ್ಲ ಇಲ್ಲಿ ಮಂತ್ರಿಗಳು ಎಲ್ಲ ಅಧಿಕಾರಿಗಳು ಹೇಳ್ದಂಗೆ ಕೇಳೋರಿದ್ದಾರೆ. ಅಲ್ಲ, ಈ ಗಜಪಯಣ ನಿನ್ನೆ ಆಯಿತು, ಸ್ಟಾರ್ಟ್ ಮಾಡಿಸಿದವ್ರೆ ನಾವು ಕೃಷ್ಣ ಅವ್ರ ಕಾಲದಲ್ಲಿ. ನಾವು ಅದನ್ನು ಹಿಂದಿಂದೆಲ್ಲ ಹುಡುಕಿ ಶುರು ಮಾಡಿ ಪರಂಪರಾ ದಸರಾ ಇರೋದು, ಪರಂಪರೆಗಳು ಮುಂದುವರಿಬೇಕು ಅಂತ. ಹಿಂದೆ ರಾಜ ಮಹಾರಾಜರುಗಳು ಕಾಡಿಗೆ ಹೋಗಿ ಆ ಮಾವುತನಿಗೆ ಫಲ ತಾಂಬೂಲ ವಸ್ತ್ರ ಕಾಣಿಕೆ ಕೊಟ್ಟು, ನೀನು ನಿನ್ನ ಆನೆ ಸಮೇತ ನಾಡಿಗೆ ಬಂದು ದಸರಾ ನಡೆಸ್ಕೊಡಪ್ಪ ಅಂತ ಹೇಳಿದ್ರು. ಅದನ್ನು ಮತ್ತೆ ಶುರು ಮಾಡಿದ್ರು ನಾವು.
20 ವರ್ಷ ಆಯ್ತು ಸರ್ ನೆನ್ನೆಗೆ.
ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗಳು ನಾವೆಲ್ಲ ಹೋಗಿ ಅಲ್ಲಿಂದ ಶುರು ಆಯಿತು. ಅದೇನದು it ಬ್ಯೂಗಲ್ಸ್ ದಸರಾ ಶುರು ಆಯಿತು ಅಂಥೇಳಿ ವಿಶ್ವವಿಖ್ಯಾತ ದಸರಾ ಶುರುವಾಗಿದೆ ಅಂತಕ್ಕಂಥದ್ದನ್ನು ಇಡೀ ವಿಶ್ವಕ್ಕೆ. ಅಲ್ಲ ರೀ, ನಮ್ಮಲ್ಲಿ ಎಂತೆಂಥ ಟೆಕ್ನಾಲಜಿ ಇದೆ ಇವತ್ತಿನ ದಿವಸ. ಈ ಗಜಪಯಣನ ನಡ್ಕೊಂಬರ್ಬೇಕು, ತೋರಿಸ್ಬೇಕು ಇಡೀ ವಿಶ್ವಕ್ಕೆ. ಅದನ್ನು ನಮ್ಮ ಟೆಕ್ನಾಲಜಿ ಇದೆ ನಮ್ಮ ಹತ್ರ, ಅದ್ರ ಮೂಲಕ.
ಸರ್, ನಿನ್ನೆ ನಿಮ್ಮ ಗಮನಕ್ಕಿರಲಿ, ಈ ಪ್ರಶ್ನೆ ಬಂತು, ನೀವು ಈ ಥರ ಒತ್ತಾಯ ಮಾಡಿರೋದ್ರ ಬಗ್ಗೆ.
ಹಾಂ ಹಾಂ ಹೌದು
ಅದ್ಯಾವುದೋ ಸುಪ್ರೀಂ ಕೋರ್ಟ್ ರೂಲಿಂಗ್ ಇದೆಯಂತೆ. ಅವ್ರು ಯಾರೋ ಫಾರೆಸ್ಟ್ ಆಫೀಸರ್ಸ್ ಎಲ್ಲರೂ ಬಂದು Hvishwanath ಅವ್ರಿಗೆ ಇದನ್ನು ಕೊಟ್ಟು ಕಳಿಸ್ತೀವಿ ಸರ್ ಸುಪ್ರೀಂ ಕೋರ್ಟ್ದು ಅಂತಾರೆ.
ಸರ್, ತರಿಸಿ. ಬಂದವಳು ಅವ್ನು ತೋರಿಸ್ತಾ ಹೊತ್ತು ಏನಿದೆ ಅದ್ರ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟಲ್ಲಿ, ಒಂದು ಆನೆ ಒಂದು ದಿವಸಕ್ಕೆ 30 ಕಿಲೋಮೀಟ್ರ್ ಮೇಲೆ ನಡೆಯೋದು ಬೇಡ, ನಡೆಸು 3 ದಿವಸ 20 ಕಿಲೋಮೀಟ್ರನ್ನೇ. ಹೇ ದೇವ, ಅಲ್ಲ ರೀ, ಅಲ್ಲಿ ಇರೋದೇ 51 ಕಿಲೋಮೀಟ್ರು. ವೀರನ ಹೊಸಳ್ಳಿಯಿಂದ ಅರಮನೆ 51 ಕಿಲೋಮೀಟ್ರು ನಡೆಸು, 3 ದಿವಸ ನಡೆಸು.
100 ನಡಿಬೇಕಾಯ್ತದಲ್ಲ ಅಂತ.
ಅದು ಯಾರು ರಿಸ್ಕ್ ತೊಗೊಳ್ಳಲ್ಲ ರೀ. ಈ ಮಾದೇವಪ್ಪ ಬರೀ ಇಂಗ್ಲೀಷ್ನಲ್ಲಿ ಮಾತಾಡ್ತಾನೆ, ಅದು ಯಾರಿಗೆ ಅರ್ಥ ಆಗುತ್ತೋ ನನಗೆ ಗೊತ್ತಾಗಲ್ಲ. ನಾವು ಹೇಳಿದೆ ಮಾದೇವಪ್ಪ, ನೋಡೋಣ ರಕ್ಕೆ ನೋ. ಒಬ್ಬ ಜಿಲ್ಲಾ ಮಂತ್ರಿ, ನಾನು ಜಿಲ್ಲಾ ಮಂತ್ರಿ ಆಗಿದ್ದವನಲ್ಲಿ ಭಾಳ ಉದ್ದಟತನದಿಂದ ಉತ್ತರ ಕೊಡಬಾರ್ದು. ಒಬ್ಬ ಜಿಲ್ಲಾ ಮಂತ್ರಿ ಆದಂಥವನು.
ಸ್ವಾಮಿ ನಿನ್ನೆ ಹೇಳಿದ್ರು.
ಅಲ್ಲ, ಒಂದು ಸೈಟ್ ಸರ್, ಒಂದು ಸೈಟ್ ತಗೋಬೇಕಾದ್ರೆ ಬೇಕಾದ್ರೆ ಡಾಕ್ಯುಮೆಂಟ್ ಚೇಂಜ್ ಮಾಡ್ಬಿಡ್ತಾರೆ.
ತಡಿಯಪ್ಪ ಸ್ವಲ್ಪ
ಒಂದು ಸೈಟ್ ಬರ್ಸ್ಕೊಳ್ಬೇಕಾದ್ರೆ ಬೇಕಾದ್ರೆ ಡಾಕ್ಯುಮೆಂಟೇ ಚೇಂಜ್ ಮಾಡ್ಬಿಡ್ತಾರೆ.
ಹಾಂ. ಈಗ ಅವರೆಲ್ಲೂ ಏನು ಹೇಳ್ತಾರೆ, ಅವ್ರ ಮನೆಯವ್ರಿಗೂ ಕೊಟ್ಟವ್ರಲ್ಲ ಸೈಟು,
ಹಂಗೆ
ಮರಿಗೌಡನ ಹುಡುಗ ಅಲ್ಲಿ ಕಟ್ತಾವನೇದ ಸೈಟ. ಈ ಯಾರು MLAಗಳ ಮಕ್ಕಳು ಸಂಬಂಧಿಗಳೆಲ್ಲ ಕಟ್ಲೇವ್ರಿ, 50-50 ಸೈಟ್ ಕಟ್ತಾವ್ರೆ ಅಲ್ಲಿ ಮನೆ ಎಲ್ಲನೂ.
ಹಂಗೆ
ಇನ್ನೂ ಆ ಇವರಿಬ್ಬರು ಕಮಿಷನರ್ ಇನ್ನೂ ಬರೀತ್ಲೇವ್ರೆ ಕೂತ್ಕೊಂಡು.
ಹಂಗೆ ಆಫೀಸರ್ಗೆ ಕಾನೂನು ಹೆಂಗ್ ಬೇಕಂಗೆ ಚೇಂಜ್ ಮಾಡ್ಕೋತಾರೆ.
ಏನು ಇಲ್ಲೆಲ್ಲಿದೆ ರೀ ಕಾನೂನು? ಮೈಸೂರು ಜಿಲ್ಲೆಯಲ್ಲಿ Siddaramaiah ನ ಊರಲ್ಲಿ ಕಾನೂನು ಇಲ್ಲ, ಪ್ರಜಾಪತಿನೂ ಇಲ್ಲ. ಥೋ, ನಾಚಿಕೆಗೇಡು.
ಇಲ್ಲಿ ಮಾತ್ರ ಅಲ್ಲ ಸರ್, ಎಲ್ಲ ಇದೆ ಕರ್ನಾಟಕ ಫುಲ್ಲ. ಇಲ್ಲಿ ಮಾತ್ರ ಹಂಗಿದೆಯಾ ಕರ್ನಾಟಕದಲ್ಲ?
ನಮಗೆ ಕಾಣ್ತಾ ಇರೋದು ಇಲ್ಲಿ.
ನಮಗೆ ಕಾಣ್ತಾ ಇರೋದು ಇಲ್ಲಿ ಏನೆಲ್ಲ ಇನ್ನೂ ತಿತ್ತಾವ್ರಲ್ರಿ ಕೂತ್ಕೊಂಡಲ್ಲಿ, ಇನ್ನೂ ಹರಿದಾಗ್ತಾವ್ರು ಅತ್ತಾಗಿ ಇತ್ತಾಗಿ. ನಿಮ್ಗೆ ಹೇಳ್ತೀನಿ ಶಿವಕುಮಾರ್, ರೆಕಾರ್ಡ್ ರೂಮ್ಗೆ ಈವನ್ ಬೇರೆ ಅಧಿಕಾರಿಗಳು ಹೋಗ್ಬೇಕಾದ್ರು ಅವ್ನು ಹೋಗಂಗಿಲ್ಲ ಒಳಗಡೆ, ಎಕ್ಸೆಪ್ಟ್ ರೆಕಾರ್ಡ್ ರೂಮಲ್ಲಿ 3 ಜನನ ಬಿಟ್ಟು. ಬಟ್ ರೆಕಾರ್ಡ್ ರೂಮ್ಗೆ ಎಲ್ಲವನ್ನೂ ಕೂತವನಲ್ಲಿ ಹೋಗಿ ಎಲ್ಲವನ್ನೂ ತಿತ್ತಾವನೆ. ಏ ಥು ಥು ಥು, ಏನು ಆಡಳಿತ ಅಂತಾರೇನ್ರಿ ಯಾರಾದ್ರೂ ಇದನ್ನು? ನಮ್ಮೂರಲ್ಲಿ ಮುಖ್ಯಮಂತ್ರಿ ಊರಿನಲ್ಲಿ.
ಅಲ್ಲಿ ವೈಟ್ನರ್ ಹಾಕಿರುವಂಥ ವಿಚಾರದಲ್ಲಿ ಸಚಿವರ ಸರ್, ಆ ಡಾಕ್ಯುಮೆಂಟ್ಗೆ ವೈಟ್ನರ್ ಹಾಕಿರೋ ವಿಚಾರದಲ್ಲಿ ಸಚಿವರ ಪಾತ್ರ ಇದೆ ಅಂತ, ಡಾಕ್ಯುಮೆಂಟ್ಗೆ ವೈಟ್ನರ್ ಹಾಕಿರೋ ವಿಚಾರದಲ್ಲಿ ಸಚಿವರ ಪಾತ್ರ ಇದೆ ಅಂತ.
ಛೇ, ಆ ಹುಡುಗ ಕಾಪಿ ತಾಂಬಯ.
ಈಗ
ತಕರಾರು
ಅಲ್ಲ, ಇದು ಇಷ್ಟೇ, ನಾವೇನು ಪತ್ರ ಬರೆದಿಲ್ಲ
ಬಂದೇನೋ ಇಷ್ಟೊತ್ತು ಅದೇ ಹೇಳಿದ್ರು,
ಅದೇ ನೀವೇನೋ ಡೈವರ್ಟ್ ಮಾಡಿದ್ದೀರ ಅಂತ ಹೇಳಿ.
ಅಂದ್ರಲ್ಲ. ಇಲ್ಲ,
ಇಷ್ಟೊತ್ತು ಅವರು ಅದನ್ನೇ ಹೇಳ್ತಾ ಇದ್ರು.
ಅವರು ಪಾರ್ವತಮ್ಮನವರು ಪಾಪ ಬರೆದಿದ್ದಾರೆ. ಪಾರ್ವತಮ್ಮನವ್ರು ಯಾರೋ ಬರೆದಿದ್ದಕ್ಕೆ ಸೈನ್ ಹಾಕೋರು, ಅವ್ರಿಗೆ ಬರೆದಿಲ್ಲ. ಅವ್ರ ಮನೇಲಿ ಎಂತೆಂಥವ್ರು ಅವರೇ ಅಂದರೆ Siddaramaiah ನ ಹಟ್ಟಿನಲ್ಲಿ Siddaramaiah ನ ಮುಗಿಸೋ ಜನ ಅಲ್ಲೇ ಕೂತವ್ರೆ, ಬೇರೆ ಯಾರೂ ಮುಗಿಸಂಗಿಲ್ಲ ಅಲ್ಲಿ. ಅದನ್ನು ವೈಟ್ನರ್ ಹಾಕಿ ತಿದ್ದುಬಿಡೋದು ಎತ್ತ ಕಡೆಗೆ ಸರ್ಕಾರಿ ಡಾಕ್ಯುಮೆಂಟ್ನ. ತೋ ತೋ
ತುಂಬಾ ಡಾಕ್ಯುಮೆಂಟ್ಗಳನ್ನ ಯುಡಿ ಮಿನಿಸ್ಟ್ರಿನ ಎತ್ಕೊಂಡು ಹೋಗ್ಬಿಟ್ಟಿದಾರಂತಲ್ಲ ಸರ್.
Thank you sir.
ಹ್ಞೂ
Sir, CMದು CLP meeting ಮಾಡಿದ್ದಾರೆ.
ಹ್ಞೂ ದತ್ತ ಅವರು
ಸಿಎಂ ದಸರಾ ಉದ್ಘಾಟನೆ ಮಾಡ್ತಾರೆ ಸರ್ ಈ ಸನ್ನಿವೇಶದಲ್ಲಿ ಪ್ರತಿಭಟನೆ ಹಿನ್ನೆಲೆ
ಸರ್, Siddaramaiah ನವರು ದಸರಾ
ಸರ್,
ಮಾಡ್ತಾರೆ.
ಉದ್ಘಾಟನೆ ಮಾಡ್ತಾರಾ ಅಂತ.
ಸಿಎಂ ದಸರಾವರೆಗೂ ಇರ್ತಾರ ಅನ್ನೋದು ಅನುಮಾನ ಇದೆ, ಅದು ನೀವೇನ್ ಹೇಳ್ತೀರಿ ಅಂತ, ನಿಮ್ ಜಾತಕ ಏನ್ ಹೇಳುತ್ತೆ ಅಂತ.
ಇರ್ತಾರೆ. ಅದು ನೋಡೋಣ, 29ಕ್ಕೇನೋ ಇದೆ ಅಂತಿದ್ದಾರೆ, ಏನೋ ಕೇಸ್ ಇದೆ, ಹಿಯರಿಂಗ್ ಇದೆ ಅಂತ. God, it's all the court decisions. ನಾವೇ ನಮ್ಮ ಕೈಲಿ ಯಾರ ಕೈಲೂ ಇಲ್ಲ. ಇದು ಕಾನೂನು ಜಾಲನೆ ಮಾಡ್ತಕ್ಕಂಥ ನ್ಯಾಯಾಧೀಶರು ಅವ್ರ ಬಗ್ಗೆ ಇರ್ತಕ್ಕಂಥದ್ದು.
Okay, thank you sir. Off ಮಾಡಿ ಸರ್, ಆಫ್ ಮಾಡಿ.